ಇಪ್ಪತ್ನಾಲ್ಕೂವರೆ, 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 ಏ ಬಿಟ್ಬಿಡ್ತೀನಿ. ಇಪ್ಪತ್ನಾಲ್ಕೂವರೆ, ಆರ್ನೂರು, ಇಪ್ಪತ್ತೈದು ಸಾವಿರ ರೂಪಾಯಿ,
ಸಾವಿರದ ಮುನ್ನೂರು ಆಯ್ತಾ
ಇಪ್ಪತ್ತೈದು ಸಾವಿರ ರೂಪಾಯಿ,
ಕರಣ? ಕರಣ, ಸಾವಿರದ ಮುನ್ನೂರು ಆಯ್ತಾವ?
ಇಪ್ಪತ್ತೈದು, ನೂರು, ಇನ್ನೂರು, ಮುನ್ನೂರು,
ಸಾವಿರದ ಮುನ್ನೂರು.
ಐನೂರು, ಆರುನೂರು, ಇಪ್ಪತ್ತಾರು ಆರುನೂರು ಅವ್ರದ್ದು, ಇಪ್ಪತ್ತೈದು ಆರುನೂರು ಶಾಂತಾನಂದು, ಏಳು, ಇಪ್ಪತ್ತ ಆರು ಸಾವಿರ ರೂಪಾಯಿ, ಇಪ್ಪತ್ತಾರು ಸಾವಿರ ರೂಪಾಯಿ, ನೂರು, ಇನ್ನೂರು, ಇನ್ನೂರು, ಮುನ್ನೂರು, ಐನೂರು, ಆರುನೂರು, ಏಳ್ನೂರು, ಏಳ್ನೂರು, ಇಪ್ಪತ್ತಾರು ಏಳ್ನೂರು, ಎಂಟುನೂರು, ಇಪ್ಪತ್ತೇಳು ಸಾವಿರ ರೂಪಾಯಿ ಇವ್ರದ್ದು, ಇಪ್ಪತ್ತೇಳು ಸಾವಿರ, ಇಪ್ಪತ್ತೇಳು ಸಾವಿರ, ಇಪ್ಪತ್ತೇಳು ಸಾವಿರ, ನೂರು, ಇನ್ನೂರು, ಮುನ್ನೂರು, ಇಪ್ಪತ್ತೇಳುವರೆ, ಆರುನೂರು, ಎಂಟುನೂರು, ಇಪ್ಪತ್ತೆಂಟು ಸಾವಿರ ರೂಪಾಯಿ.
ಯಾಕೆ ಸ್ವಾಮಿ ವಿಡಿಯೋ ಮಕ್ಕಳು ಮಾಡ್ತಿದ್ದೀರಾ?
ಶಾಂತಾನಂದ್ ಇಪ್ಪತ್ತೆಂಟು ಸಾವಿರ ಐತೆ ಇಲ್ಲೋ ಕೇಳು. ಇಪ್ಪತ್ತೆಂಟು ಸಾವಿರ ರೂಪಾಯಿ, ಇಪ್ಪತ್ತೆಂಟು, ಮೂರು ಸಾರಿ ಶಾಂತನ.